ಹಾಯ್, ಹಲೋ, ನಮಸ್ತೆ, welcome to MGM Kannadatis YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಎಲ್ರಿಗೂ ಒಂದು ಹಳ್ಳಿ ಸಾಂಪ್ರದಾಯಿಕವಾಗಿ ಮಾಡೋ ಸಾಂಬಾರನ್ನ ಹೇಳ್ಕೊಂಡು ಕೊಡ್ತಾ ಇದ್ದೀನಿ. ಅದೇ ಮೊಳಕೆ ಕಟ್ಟಿದ ಸಾಂಬಾರು. ಮೊಳಕೆ ಕಟ್ಟಿದ ಸಾಂಬಾರು ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದೆ. ಬನ್ನಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಂಡು ಕೊಡ್ತೀನಿ. ಮೊದಲು ಮೊಳಕೆ ಕಟ್ಟಿದ ಕಾಳುಗಳನ್ನೆಲ್ಲ ಒಂದು 3ರಿಂದ 4 ಸರಿ ವಾಶ್ ಮಾಡ್ಕೊಳ್ಳಿ, ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಅದಾದ ನಂತರ ಒಂದು ಜಾಲರಿಗೆ ಸೋಸಿಡಿ, ನೀರೆಲ್ಲ ಇಂಕೋಬೇಕು. ಒಂದು ಜಾರಿಗೆ 2 ಗೆಡ್ಡೆ ಬೆಳ್ಳುಳ್ಳಿ, 3 ಗೆಡ್ಡೆ ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಒಂದು ಕುಕ್ಕರ್ನ ಇಟ್ಕೊಳ್ಳಿ. ಕುಕ್ಕರ್ನ ಇಟ್ಟಾದ ನಂತರ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಅದು ನಾವು ರುಬ್ಬಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಅದಕ್ಕೆ ಹಾಕಿ ಚೆನ್ನಾಗಿ ಎಣ್ಣೆಲಿ ಡ್ರೈ ಮಾಡಿ. ಎಣ್ಣೆಲಿ ಡ್ರೈ ಮಾಡಿದ ನಂತರ ನಾವು ಕಾಳುಗಳನ್ನ ತೊಳೆದು ಇಟ್ಟಿರ್ತೀವಲ್ಲ, ಆ ಕಾಳನ್ನ ಹಾಕ್ಬಿಟ್ಟು ಸ್ವಲ್ಪ ಒಂದು ಇಡೀ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಡ್ರೈ ಮಾಡಿ. ಎಣ್ಣೆಲಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಅದು ಚೆನ್ನಾಗಿ ಡ್ರೈ ಆಗಬೇಕು. ಚೆನ್ನಾಗಿ ಡ್ರೈ ಆಗಿ ನೀರು ಬಿಟ್ಕೊಬೇಕು. ಅದಾದ ನಂತರ ನಾವು ಒಂದು ಮಸಾಲೆನ ರೆಡಿ ಮಾಡ್ಕೊಬೇಕು. ಆ ಮಸಾಲೆಗೆ ಏನೇನು ಬೇಕು ಅಂದರೆ ಸ್ವಲ್ಪ ಕಾಯಿ ತುರಿನ ಹಾಕೊಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ, ಒಂದು 3ರಿಂದ 4 ಟೊಮೊಟೊ ಹಾಕೊಳ್ಳಿ. ಟೊಮೊಟೊ ಜಾಸ್ತಿ ಹಾಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ, ಆದರೆ 4ಕ್ಕಿಂತ ಮೇಲೆ ಹಾಕೊಳ್ಳೋಕೆ ಹೋಗ್ಬೇಡಿ, ತುಂಬ ಹುಳಿ ಆಗೋಗುತ್ತೆ. 4 ಇಲ್ಲ 3 ಆ ಥರ ಕನ್ಸಿಸ್ಟೆಂಟ್ ಹಾಕೊಳ್ಳಿ. ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಅದಕ್ಕೆ ಇನ್ನು ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಒಂದು 3 ಸ್ಪೂನ್ ಮನೆಯಲ್ಲೇ ಮಾಡಿರೋ ಮಟನ್ ಸಾಂಬಾರು ಪುಡಿ. ನಾವಿಲ್ಲಿ ಬೇರೆ ಬೇರೆ ಸಾಂಬಾರು ಪುಡಿ ಮಾಡಿಸ್ತೀವಿ, ಬೇಳೆ ಸಾಂಬಾರು ಪುಡಿ ಹಾಗೆ ಮಟನ್ ಸಾಂಬಾರು ಪುಡಿ ಅಂತ. ಎರಡೂ ಒಂದೊಂದು ಸ್ಪೂನು ಸೇರಿಸಿ ಹಾಕ್ಕೊಂಡ್ರು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 3 ಸ್ಪೂನ್ ಸಹ ಮಟನ್ ಸಾಂಬಾರು ಪುಡಿನೇ ಹಾಕ್ತೀನಿ. ಇಲ್ಲಿ ಚೆನ್ನಾಗಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ನೋಡ್ಕೊಳ್ಳಿ. ಉಪ್ಪು ನೋಡ್ಕೊಂಡಾದ್ಮೇಲೆ ನೀಟಾಗಿ ಒಂದು ಚೊಂಬು ನೀರು ಹಾಕ್ಬಿಟ್ಟು ಚೆನ್ನಾಗಿ
ಒಂದು 3 ವಿಜಿಲ್ ಬರಬೇಕು. ಅದಾದಮೇಲೆ ಆಫ್ ಮಾಡಿ.
ನಾನಿಲ್ಲಿ ಮಾಡ್ತಾ ಇರೋದು ಸಾಂಬಾರು ಕ್ವಾಂಟಿಟಿ ಎಷ್ಟು ಅಂದರೆ ಒಂದು 3ರಿಂದ 4 ಜನಕ್ಕಾಗುತ್ತೆ. ಈ ಸಾಂಬಾರು ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ, ಹಾಗೆ ನನ್ನ ಬೆಸ್ಟಿ ಮೇನಾಗೆ ತುಂಬಾ ಇಷ್ಟ. ಅವಳು ಮಾಡಿದಾಗೆಲ್ಲ ಹೇಳ್ತಾ ಇರ್ತಾಳೆ, ಊಟಕ್ಕೆ ಕರಿ ಊಟಕ್ಕೆ ಕರಿ ಅಂತ. ಅಷ್ಟು ತುಂಬ ಟೇಸ್ಟಾಗಿದೆ ಮಾತ್ರ. ಇದೇ ಪ್ರೊಸೆಸ್ಸಲ್ಲಿ ನೀವು ಮಾಡಿ, ಹಾಗೆ ನಿಮಗೂ ಕೂಡ ಹಾಗೆ ಅನಿಸುತ್ತೆ, ತುಂಬ ಚೆನ್ನಾಗಿದೆ ಅಂತ. ಯಾಕಂದರೆ ಮೊಳಕೆ ಕಟ್ಟಿದ ಕಾಳು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದೆ. ಯಾಕಂದರೆ ನಮಗೆ ಐರನ್ ಕನ್ಸಿಸ್ಟೆನ್ಸಿ ಆಗಲಿ ಏನೇ ಆಗಲಿ ಎಲ್ಲ ಈಗಿನ ಆಹಾರದಲ್ಲಿ ಯಾವುದೂ ಸಿಗ್ತಾಯಿಲ್ಲ. ಅವಾಗಿನಲ್ಲಿ ಕಾಳುಗಳನ್ನೆಲ್ಲ ತುಂಬ ಚೆನ್ನಾಗಿ ತಿಂತಾಯಿದ್ರು. ಇದು ಹುರುಳಿ ಕಾಳನ್ನ ನಾವು ಹಾಗೆ ತಿನ್ನೋದ್ರಿಂದ ಹೀಟ್ ಅಂತಾರೆ, ಆದರೆ ಮೊಳಕೆ ಕಟ್ಟಿ ತಿನ್ನೋದ್ರಿಂದ ತಂಪಾಗುತ್ತೆ ಬಾಡಿಗೆ, ಬಾಡಿ ಹೀಟು ಕೂಡ ಕಮ್ಮಿ ಆಗುತ್ತೆ ಇದರಿಂದ. ಅವಾಗವಾಗ ಈ ಥರ ಎಲ್ಲ ನೀವು ರೆಸಿಪಿ ಮಾಡ್ಕೊಂಡು ತಿಂತಾಯಿದ್ರೆ ನಿಮ್ಮ ಆರೋಗ್ಯ ದೃಷ್ಟಿ ನೋಡೋಕ್ಕೋದ್ರೆ ತುಂಬ ಒಳ್ಳೆಯದಂತ ಹೇಳ್ತೀನಿ.
ಹೀಗೆ ಹೊಸ ಹೊಸ ವಿಡಿಯೋ ಒಂದಿಗೆ ಮತ್ತೊಮ್ಮೆ ಬರ್ತಾ ಇರ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ.